ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಆಷಾಢ ಮಾಸದಲ್ಲಿ ಮೈಸೂರಿಗೆ ಹಬ್ಬದ ಸಂಭ್ರಮವಾಗಿದ್ದು, ಚಾಮುಂಡಿ ಬೆಟ್ಟದಲ್ಲಿ ಆಷಾಢ ಶುಕ್ರವಾರಕ್ಕಾಗಿ ಸಕಲ ಸಿದ್ಧತೆ ನಡೆಸಲಾಗುತ್ತಿದೆ. ಚಾಮುಂಡಿ ಬೆಟ್ಟಕ್ಕೆ ಮೈಸೂರು ಜಿಲ್ಲಾಧಿಕಾರಿ ಲಕ್ಷ್ಮೀಕಾಂತ ರೆಡ್ಡಿ ಅವರು ಭೇಟಿ ನೀಡಿ ಸಿದ್ಧತೆ ವೀಕ್ಷಣೆ ಮಾಡಿದರು. ಬಳಿಕ ಸಿದ್ಧತೆ ಕುರಿತು ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಭಕ್ತಾದಿಗಳಿಗೆ ಯಾವುದೇ ತೊಂದರೆ ಆಗದಂತೆ ಎಲ್ಲ ರೀತಿಯ ವ್ಯವಸ್ಥೆ ಮಾಡಲಾಗಿದೆ. ಮೂರು ರೀತಿಯಲ್ಲಿ ದರ್ಶನ ವ್ಯವಸ್ಥೆ ಮಾಡಲಾಗಿದೆ. ಉಚಿತ ದರ್ಶನ, ಮುನ್ನೂರು ರೂ ದರ್ಶನ ಮತ್ತು ಎರಡು ಸಾವಿರ ದರ್ಶನಕ್ಕೆ ಪ್ರತ್ಯೇಕ ದರ್ಶನ ವ್ಯವಸ್ಥೆ ಮಾಡಲಾಗಿದೆ ಎಂದು ತಿಳಿಸಿದರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ಪೊಲೀಸ್ ಕಮಿಷನರ್ ಸೀಮಾ ಲಾಟ್ಕರ್, ಪ್ರಾಧಿಕಾರದ ಕಾರ್ಯದರ್ಶಿ ರೂಪಾ, ಡಿಸಿಪಿ ಮುತ್ತುರಾಜು, ಪಾಲಿಕೆ ಆಯುಕ್ತರಾದ ಶೇಖ್ ತನ್ವೀರ್ ಆಸಿಫ್ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಇಪ್ಪತ್ತೇಳನೇ ತಾರೀಕು ಶುಕ್ರವಾರದಿಂದ ಆಷಾಢ ಶುಕ್ರವಾರ ಮೊದಲಾಗುತ್ತೆ. ನಾಲ್ಕು ಶುಕ್ರವಾರ ಒಂದು ಜಯಂತಿ ಮತ್ತು ದಿವಸ ಇಲ್ಲಿ ವಿಶೇಷ ಅಂತಂದು ಭಕ್ತಾದಿಗಳ ಸಂಖ್ಯೆ ತುಂಬ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ದರ್ಶನ ಮಾಡ್ಕೊಳ್ಳೋದು ಹಲವಾರು ವರ್ಷದಿಂದ ವರ್ಷ ವರ್ಷಕ್ಕೆ ಭಕ್ತಾದಿಗಳ ಒಂದು ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಕಳೆದ ವರ್ಷವೂ ಎಲ್ಲ ಶುಕ್ರವಾರನೂ ಒಂದು ಕನ್ಸರ್ವೇಟಿವ್ ಎಸ್ಟಿಮೇಟ್ ಪ್ರಕಾರ ಒಂದೂವರೆ ಲಕ್ಷದಿಂದ ಎರಡು ಲಕ್ಷ ಜನರು ಪ್ರತಿ ಶುಕ್ರವಾರ ಇಲ್ಲಿ ದರ್ಶನ ಮಾಡ್ಕೊಂಡಿರೋ ಒಂದು ಇದಿದೆ. ಈ ವರ್ಷ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರೋ ಒಂದು ನಿರೀಕ್ಷೆ ಇರೋದ್ರಿಂದ, ಪ್ಲಸ್ ಇಲ್ಲಿ ಭಕ್ತಾದಿಗಳಿಗೆ ಯಾವುದೇ ಥರದ ಅನನುಕೂಲ ಅಥವಾ ಯಾವುದೇ ಥರದ ಅಹಿತಕರ ಘಟನೆ ಆಗದಂತೆ ಕ್ರೌಡ್ ಮ್ಯಾನೇಜ್ಮೆಂಟ್ ಒಂದು ದೃಷ್ಟಿಯನ್ನು ಇಟ್ಕೊಂಡು ಹಲವಾರು ಭಕ್ತಾದಿಗಳಿಗೆ ಒಂದು ಅನುಕೂಲಕ್ಕೆ ಹಲವಾರು ಬದಲಾವಣೆಗಳನ್ನು ಈ ವರ್ಷ ಮಾಡಿದ್ದೇವೆ. ಅದು ತಮ್ಮೆಲ್ಲರ ಮುಖಾಂತರ ಭಕ್ತಾದಿಗಳ ಗಮನಕ್ಕೆ ತರೋಕ್ಕೆ, ಜನರ ಗಮನಕ್ಕೆ ತರೋಕ್ಕೆ ಇವತ್ತು ಇಲ್ಲಿ ಈ ಪ್ರೆಸ್ ಕಾನ್ಫರೆನ್ಸನ್ನು ಹಮ್ಮಿಕೊಂಡಿದ್ದೇವೆ. ಮೊದಲನೇದಾಗಿ ತಮ್ಮೆಲ್ಲರಿಗೂ ಈಗಾಗಲೇ ತಿಳಿಸಿರೋ ರೀತಿಯಲ್ಲಿ ಮೂರು ಥರದ ಕೆಟಗರೀಸಲ್ಲಿ ದರ್ಶನಕ್ಕೆ ಇದು ಮಾಡ್ತಾ ಇದ್ದೇವೆ. ಮೊದಲನೇದಾಗಿ ಉಚಿತ ದರ್ಶನ, ಎರಡನೇದು ಮುನ್ನೂರು ರೂಪಾಯಿ ದರ್ಶನ, ಮೂರನೇದು ಎರಡು ಸಾವಿರ ರೂಪಾಯಿಗೆ ದರ್ಶನ. ಸೊ ಇದರ ಇದರಲ್ಲಿ ಎಲ್ಲರಿಗೂ ಸಹ ಫ್ರೀ ಆಗಿರ್ಬೋದು, ತ್ರೀ ಹಂಡ್ರೆಡ್ ರುಪೀಸ್ ಆಗಿರ್ಬೋದು, ಟೂ ತೌಸಂಡ್ ರುಪೀಸ್ ಆಗಿರ್ಬೋದು. ಬೋರ್ಡಿಂಗ್ ಪಾಯಿಂಟ್ ಕಾಮನ್ನು ನಮ್ಮ ಲಲಿತ್ ಮಹಲ್ ಹತ್ರ ಇರುವ ಪಾರ್ಕಿಂಗ್ ಜಾಗದಲ್ಲೇ ಎಲ್ಲರೂ ಸಹ ಇರಬೇಕು. ಅಲ್ಲಿಂದನೇ ಮೂರು ಥರದ ಬಸ್ಸಸ್ಸಲ್ಲಿ ಉಚಿತದಾಗಿ ಬರೋರಿಗೆ ಭಕ್ತಾದಿಗಳಿಗೆ separate buses, three hundred ticket ಅವ್ರಿಗೆ separate bus and two thousand rupees ಅವ್ರಿಗೂ ಸಹ ಸಪ್ರೇಟ್ ಬಸ್ ಮಾಡಿದ್ದೇವೆ. ಯಾಕಂದರೆ ಬೆಟ್ಟದ ಮೇಲೆ ಪ್ಲೇಸ್ ತುಂಬ ಕಡಿಮೆ ಇರೋದ್ರಿಂದ ಇಲ್ಲಿ ಎಲ್ಲರೂ ಒಂದೇ ಕಡೆ ಕಾಂಗ್ರಿಗೇಟ್ ಆಗಿ ಸಪ್ರೇಟ್ ಮಾಡೋದು ತುಂಬ ಕಷ್ಟ ಸಾಧ್ಯವಾದ ಕೆಲಸ ಆಗಿರೋ ಕಾರಣ ಅಲ್ಲೇ ಪಾರ್ಕಿಂಗಲ್ಲೇ we are ಬೈಫರ್ಕೇಟಿಂಗ್. ಅಲ್ಲೇ ಮೂರು ಥರದ ಬಸ್ಸಲ್ಲಿ ಬರುತ್ತೆ. ಇಲ್ಲೂ ತ್ರೀ ಹಂಡ್ರೆಡ್ ರುಪೀಸ್ ತಮಗೆ ಫಸ್ಟ್ ಪಾಯಿಂಟ್ ಇವತ್ತು ಬೆಳಿಗ್ಗೆ ತೋರಿಸಿದ ರೀತಿಯಲ್ಲಿ ಅಲ್ಲಿ ಮಲ್ಟಿ ಲೆವೆಲ್ ಪಾರ್ಕಿಂಗ್ಗಿಂತ ಸ್ವಲ್ಪ ಆ ಸೈಡಲ್ಲಿ ಫ್ರೀ ಬಸ್ಸಸ್ ಎಲ್ಲ ಬಂದು ಅಲ್ಲಿ ನಿಂತ್ಕೊಂಡು ನಮ್ಮದೇನು ಒಳ್ಳೆಯ ಒಂದು ಕ್ಯೂ ಸಿಸ್ಟಮ್ ಆಗಿತ್ತು ಹಲವಾರು ವರ್ಷದಿಂದ. ಈ ವರ್ಷದಿಂದ ಅದನ್ನು ಬಳಕೆ ಮಾಡ್ತಾ ಇದ್ದೇವೆ. ಉಚಿತವಾಗಿ ಬರೋ ಬಸ್ಸಸ್ ಎಲ್ಲ ಅಲ್ಲಿ ನಿಲ್ತಾರೆ. ಬಸ್ ಭಕ್ತಾದಿಗಳು ಅಲ್ಲೇ ಇಳ್ಕೊಂಡು ಆ ಕ್ಯೂ ಸಿಸ್ಟಮಲ್ಲಿ ಎಂಟ್ರಿ ಆಗ್ತಾರೆ. ಅದೇ ರೀತಿ ನಮ್ಮ ಮಲ್ಟಿ ಲೆವೆಲ್ ಪಾರ್ಕಿಂಗಿಂದ ರೈಟ್ ಸೈಡಲ್ಲಿ ತ್ರೀ ಹಂಡ್ರೆಡ್ ರುಪೀಸ್ ಬಸ್ಸಸ್ ಬಂದು ಅಲ್ಲಿ ಇಳ್ಕೊಳ್ಳುತ್ತಾ, ಅಲ್ಲಿಂದ ಹೋಗಿ ಆ ಕ್ಯೂ ಸಿಸ್ಟಮಲ್ಲಿ ಅವರು ಜಾಯ್ನ್ ಆಗ್ತಾರೆ. ಎರಡು ಸಾವಿರ ರೂಪಾಯಿ ಟಿಕೆಟ್ ತೊಗೊಂಡ ಭಕ್ತಾದಿಗಳ ಬಸ್ಗಳು ಮಹಿಷಾಸುರ ಸ್ಟ್ಯಾಚ್ಯೂ ಹತ್ರ ಬರ್ತವೆ. ಅಲ್ಲಿ ಇಳ್ಕೊಂಡು ಆ ಕ್ಯೂ ಒಂದು ಸಪ್ರೇಟ್ ಇದೆ. ಸೊ ಮೂರು ಥರದ ಕ್ಯೂ ಸಿಸ್ಟಮ್ಸು ಇದೆ. ಆ ಕೆಟಗರಿ ಪ್ರಕಾರ ಕ್ಯೂ ಸಿಸ್ಟಮ್ಸ್ ಬರ್ತಾರೆ. ಕ್ಯೂ ಸಿಸ್ಟಮ್ಸಲ್ಲಿ ಎಲ್ಲ ಕಡೆ ಅವ್ರಿಗೆ ಕುಡಿಯೋ ನೀರಿನ ವ್ಯವಸ್ಥೆ, ಶೌಚಾಲಯದ ವ್ಯವಸ್ಥೆ ಮತ್ತು ನಮ್ಮ ನಂದಿನಿ ಬಾದಾಮ್ ಹಾಲು, ಡ್ರೈ ಫ್ರೂಟ್ಸು ಎಲ್ಲರಿಗೂ ಕ್ಯೂವಲ್ಲಿ ತುಂಬ ಲೇಟ್ ಆದರೆ ಅಲ್ಲಿ ಕೊಡೋಂಥ ವ್ಯವಸ್ಥೆಯೂ ಸಹ ಭಕ್ತಾದಿಗಳ ದಾನ ದಾನಿಗಳಿಂದ ಮತ್ತು ನಮ್ಮ ದೇವಸ್ಥಾನದ ವತಿಯಿಂದ ನಾವು ಮಾಡಿಕೊಂಡಿದ್ದೇವೆ. ಈ ಈ ಚೇಂಜಸ್ ಮಾಡೋ ಮುಖ್ಯ ಉದ್ದೇಶ, ಕಳೆದ ಬಾರಿನೂ ರಶ್ ಹೆಚ್ಚಾದಾಗ ಸ್ವಲ್ಪ ಕ್ರೌಡ್ ಮ್ಯಾನೇಜ್ಮೆಂಟಲ್ಲಿ ಕೆಲವೊಂದು ತೊಂದರೆಗಳನ್ನು ನಾವು ನೋಡಿದ್ದೇವೆ. ಸೊ ಯಾವುದೇ ಥರದ ಅಹಿತಕರ ಘಟನೆ ನಡೆಯಬಾರ್ದಂತ ಕಂಪ್ಲೀಟಾಗಿ ಪೊಲೀಸು ಮತ್ತು ಜಿಲ್ಲಾಡಳಿತ, ಚಾಮುಂಡೇಶ್ವರಿ ದೇವಸ್ಥಾನದ ಒಂದು ಪ್ರಾಧಿಕಾರ ಎಲ್ಲರೂ ಸೇರಿಕೊಂಡು ಹಲವಾರು ಚೇಂಜಸ್ಗಳು, ಸೊ that ಭಕ್ತಾದಿಗಳಿಗೆ ಅವರ ಕ್ಯೂವಲ್ಲೇ ಹೋಗಿ ಒಂದು ಶಾಂತಿಯಿಂದ ಅವರು ದರ್ಶನ ಮಾಡಿಕೊಂಡು ಮತ್ತೆ ತೆರಳುವಂಥ. ಇದರಲ್ಲಿ ಮುಖ್ಯ ಮುಖ್ಯವಾದ ಅಂಶ, ಮೂರು ಸಪ್ರೇಟ್ ಕ್ಯೂ ಸಿಸ್ಟಮ್ಸಲ್ಲಿ ಹೋಗಿ ದೇವಸ್ಥಾನದಲ್ಲಿ ಎಂಟ್ರಿ ಆದಮೇಲೆ ಎಕ್ಸಿಟ್ will be common. ನಮ್ಮ ಸ್ಟ್ಯಾಂಡರ್ಡ್ ಈ ಕಡೆ ಸೈಡಿಂದ ಬಂದು ಲೆಫ್ಟ್ ಸೈಡಲ್ಲಿ ಎಕ್ಸಿಟ್ ಆಗ್ತಾರೆ. ಸೊ ಎಲ್ಲೂ ಸಹ ಎಂಟ್ರಿ ದೇವಸ್ಥಾನಕ್ಕೆ ಹೋಗೋರು, ದೇವಸ್ಥಾನದಿಂದ ತೆರಳೋರು ಎಲ್ಲೂ ಸಹ ದೇವಸ್ಥಾನದಲ್ಲಿ ಮಿಕ್ಸ್ ಆಗದೆ ಇರೋಂಗೆ ವ್ಯವಸ್ಥೆ ಮಾಡಿಕೊಂಡಿದ್ದೇವೆ. ಸೊ ಈ ಕಾರಣಕ್ಕಾಗಿ ದೇವಸ್ಥಾನದಲ್ಲಿ ತುಂಬ ಪ್ಲೇಸ್ ಕನ್ಸ್ಟ್ರೆಂಟು ಇದೆ. ಎಲ್ಲೂ ಹೋಲ್ಡಿಂಗ್ ಏರಿಯಾ, ಕಾಮನ್ ಹೋಲ್ಡಿಂಗ್ ಏರಿಯಾಗೂ ಜಾಗ ಇರಲಾರ್ದದ ಕಾರಣ ಫುಟ್ವೇರ್ಗೆ ನಾವು ಪಾರ್ಕಿಂಗಲ್ಲೇ ವ್ಯವಸ್ಥೆ ಮಾಡ್ಕೊಂಡಿದ್ದೇವೆ. ಯಾವುದೋ ಬಸ್ಸಲ್ಲಿ ಅಥವಾ ಇಲ್ಲಿ ಮೇಲೆ ಬಂದು ಅವರ ಒಂದು ಫುಟ್ವೇರ್ ಬಿಡೋದಕ್ಕೆ ಅವಕಾಶ ಇರೋದಿಲ್ಲ. ಯಾಕಂದರೆ ಎಲ್ಲೂ ಸಹ ಎಂಟ್ರಿ ಆಗೋರೇ ಸಪ್ರೇಟ್, ಎಕ್ಸಿಟೇ ಸಪ್ರೇಟ್ ಇರೋದ್ರಿಂದ ಆ ಫುಟ್ವೇರ್ಗೆ ಇಲ್ಲಿ ಬೆಟ್ಟದ ಮೇಲೆ ವ್ಯವಸ್ಥೆ ಮಾಡೋಕೆ ಆಗ್ತಾ ಇಲ್ಲ. ಆದ್ದರಿಂದ ಜಿಲ್ಲಾಡಳಿತ ಪರವಾಗಿ ಎಲ್ಲ ಭಕ್ತಾದಿಗಳ ಹತ್ರ ಮನವಿ, ತಮ್ಮ ವಾಹನಗಳಲ್ಲೇ ಅಥವಾ ಅಲ್ಲಿ ನಾವು ಪಾರ್ಕಿಂಗಲ್ಲಿ ಒಂದು ಫುಟ್ವೇರ್ಗೆ ಒಂದು ಸ್ಟ್ಯಾಂಡ್ ಮಾಡ್ತಾ ಇದ್ದೇವೆ. ಸೊ ಅಲ್ಲೇ ಆದರೂ ತಾವು ಬಿಡಬೇಕಂತ ಮನವಿ ಮಾಡ್ತಾ ಇದ್ದೇವೆ. ಸೊ ಫ್ರೀ ಬಸ್ಸಸ್ ಏನು ನಾವು ಉಚಿತ ದರ್ಶನದ ಬಸ್ಸಸ್ಸು ಲಲಿತ್ ಮಹಲಿಂದನೂ ಸ್ಟಾರ್ಟ್ ಆಗುತ್ತಾ, ಪ್ಲಸ್ ನಮ್ಮ ಸಿಟಿ ಬಸ್ ಸ್ಟ್ಯಾಂಡಿಂದ ಚ ಸ್ಟಾರ್ಟ್ ಆಗುತ್ತಾ. ಶುಕ್ರವಾರ ದಿನಗಳಲ್ಲಿ ಏನು ಲಲಿತ್ ಮಹಲಿಂದ ಸ್ಟಾರ್ಟ್ ಆಗೋ ಬಸ್ಸುಗಳು ಸಹ ಉಚಿತವಾಗಿಯೇ ಇರುತ್ತಲ್ಲ. ಅಲ್ಲಿ ಸಿಟಿ ಬಸ್ ಸ್ಟ್ಯಾಂಡಿಂದ ಸ್ಟಾರ್ಟ್ ಆಗೋ ಬಸ್ಗಳಿಗೆ ಅವರು ಮೆನ್ಗೆ ಚಾರ್ಜ್ ಮಾಡ್ತಾರೆ ಆಸ್ ಯೂಶುವಲ್. ಮಹಿಳೆಯರಿಗೆ ಶಕ್ತಿ ಯೋಜನೆ ಅನ್ವಯವಾಗುತ್ತಾ. Three hundred rupees and two thousand ರುಪೀಸ್ದಂತೂ ಕೇವಲ ನಾವು ಟಿಕೆಟ್ಸ್ ಇಲ್ಲಿ ಲಲಿತ್ ಮಹಲ್ ಪಾರ್ಕಿಂಗಲ್ಲೇ ಟಿಕೆಟ್ ತೊಗೊಂಡು ಅಲ್ಲೇ ಸಪ್ರೇಟ್ ಬಸ್ಸಿನ ವ್ಯವಸ್ಥೆನೂ ಮಾಡಲಾಗಿದೆ. ಫಸ್ಟ್ ಬಸ್ ಬೆಳಗ್ಗೆ ಐದು ಗಂಟೆಗೆ ಓಡುತ್ತಾ ಪ್ರತಿ ದಿವಸ, ಫ್ರೈಡೇ, ಸ್ಯಾಟರ್ಡೆ, ಸಂಡೇ. ಕೊನೆಯ ಬಸ್ ಎಂಟು ಗಂಟೆಗೆ ಈಗ ಅಲ್ಲಿ ಬೈ ಮಿಸ್ಟೇಕ್ ಒಂಬತ್ತು ಅಂತ ಹೇಳಿದ್ವಿ, ಅದು ಎಂಟು ಗಂಟೆಗೆ ಇದು ಇಲ್ಲಿ ಮ್ಯಾಕ್ಸಿಮಮ್ ಎಂಟೂವರೆ ಒಂಬತ್ತರೊಳಗೆ ಇಲ್ಲಿ ತಲುಪುವಂಥ ವ್ಯವಸ್ಥೆ. So eight o'clock will be the last bus. ಎಷ್ಟೇ ಜನರು ಎಂಟು ಗಂಟೆ ಒಳಗೆ ಅಲ್ಲಿ ಬಸ್ ಸ್ಟ್ಯಾಂಡಿಗೆ ಬಂದರೂ ಸಹ ಅವರೆಲ್ಲರನ್ನೂ ಕರ್ಕೊಂಡು ಬಂದು ದರ್ಶನ ಮಾಡಿಕೊಂಡೇ ವಾಪಸ್ ಬಿಡೋಂಥ, ಎಲ್ಲರಿಗೂ ದರ್ಶನ ಮಾಡಿಸೋಂಥ ಜವಾಬ್ದಾರಿ ಜಿಲ್ಲಾಡಳಿತ ತೆಗೆದುಕೊಳ್ಳುತ್ತಾ, ಅದೇ ರೀತಿ ಯಾವುದೇ ಥರದ ಪ್ರೈವೇಟ್ ವೆಹಿಕಲ್ಸ್ಗೆ ಈ ಬಾರಿ ನಾವು ಬೆಟ್ಟಕ್ಕೆ ಪ್ರವೇಶ ಮಾಡಿ ಕೊಡಿಸ್ತಾ ಇಲ್ಲ. ಲಾಸ್ಟ್ ಇಯರು ತಾವು ನೋಡಿರ್ಬೋದು, ಕೆಲವೊಬ್ಬರು ಪಾಸಿನ ವ್ಯವಸ್ಥೆ ಲಾಸ್ಟ್ ಇಯರೇ ರದ್ದು ಮಾಡಲಾಗಿತ್ತು. ಬಟ್ ಕೆಲವೊಂದು ಬೇರೆ ಬೇರೆ ಲೆಟರ್ಸ್ ರಿಕಮೆಂಡೇಶನ್ಸ್ ಮುಖಾಂತರ ಅನುವು ಮಾಡಿಕೊಟ್ಟಿದ್ವಿ. ಬಟ್ ಕೆಲವೊಂದು ಮೇಲೆ ಅದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿರೋ ಕಾರಣ ಇಲ್ಲಿ ಗಾಡಿಗಳ ಪಾರ್ಕಿಂಗ್ ಆಗಿರ್ಬೋದು, ಆ ಸಪ್ರೇಟ್ ಅವ್ರಿಗೆ ದರ್ಶನ ಮಾಡಿಸ್ಕೊಡೋದ್ರಲ್ಲಿ ತುಂಬ ಸ್ವಲ್ಪ ಅನನುಕೂಲ ಆಯಿತು, ಭಕ್ತಾದಿಗಳಿಗೂ ಆಯಿತು. ಅದು ಆ ಅದನ್ನು ಮನಗಟ್ಟು ಯಾವುದೇ ಕಾರಣಕ್ಕೂ ಈ ಬಾರಿ ಯಾವುದೇ ಪ್ರೈವೇಟ್ ವೆಹಿಕಲ್ ಎಕ್ಸೆಪ್ಟ್ ಪ್ರೋಟೋಕಾಲ್ ಇರೋಂಥವ್ರು ಅವರ ವಾಹನದಲ್ಲಿ ಬಂದರೆ ಮಾತ್ರ ಅವರ ವೆಹಿಕಲನ್ನು ಬಿಡ್ತೇವೆ ಹೊರತು ಉಳಿದವ್ರು ಎಲ್ಲರೂ ಸಹ ಬಸ್ಸಿನ ಪಾರ್ಕಿಂಗಲ್ಲಿ ನಿಲ್ಲಿಸಿ two thousand rupees three hundred ಅವರ ಒಂದು ಉಚಿತ ದರ್ಶನ ಪಡೆದುಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೇವೆ. ಅದೇ ರೀತಿ ಫುಲ್ ಡೇ ತಮ್ಮ ಮಾಧ್ಯಮದವರ ಒಂದು ಫೀಡ್ಬ್ಯಾಕ್ ಮೇರೆಗೆ V I Ps full day ಬಂದರೆ ಭಕ್ತಾದಿಗಳಿಗೂ ಸಹ ಹಲವಾರು ಸಲ ಅದು ತೊಂದರೆ ಆಗೋದ್ರಿಂದ ಬೆಳಿಗ್ಗೆ ಐದರಿಂದ ಹತ್ತರೊಳಗೆ ಯಾರೇ ವಿ ಐ ಪಿಸ್ ಬಂದರೂ ಬೆಳಿಗ್ಗೆ ಐದರಿಂದ ಹತ್ತು ಗಂಟೆ ಒಳಗೆ ಬರೋದಕ್ಕೆ ತಮ್ಮ ಮುಖಾಂತರನೂ ಮನವಿ ಮಾಡ್ತೀವಿ. ಆ ಟೈಮ್ ಸ್ಲಾಟಲ್ಲಿ ಮಾತ್ರ ಅವ್ರಿಗೆ ವಿ ಐ ಪಿ ಇದರಲ್ಲಿ ಬಿಟ್ಕೊಡೋಕ್ಕೆ ಅವಕಾಶ ಮಾಡ್ತೇವೆ. ಅದೇ ರೀತಿ ಮೂರು ಥರದ್ದು ಫ್ರೀ ಮತ್ತು ತ್ರೀ ಹಂಡ್ರೆಡ್ ಟೂ ತೌಸಂಡ್ ಹೇಳಿದ್ವಿ. ಪ್ಲಸ್ ಪಾದದ ಮೇಲೆ ಬರೋರಿಗೆ ಅವ್ರಿಗೊಂದು ಅಡ್ ಒಂದು ಭಕ್ತಿಯಿಂದ ಪಾದ ಹತ್ತಿ ಬರೋದ್ರಿಂದ ಅವ್ರಿಗೆ ಹತ್ತಿದ ತಕ್ಷಣ ಇವು ಯಾವುದೂ ಮೂರು ಕ್ಯೂ ಅಲ್ಲಿ ಮಿಕ್ಸ್ ಹೋಗೋದಿಲ್ಲ, ಅವ್ರಿಗೆ ಡೈರೆಕ್ಟ್ ದೇವಸ್ಥಾನದಲ್ಲಿ ಎಂಟ್ರಿಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದೇವೆ. ಪ್ರೈವೇಟ್ ಅವ್ರು ಆಟೋಸಲ್ಲಿ ತಂದು ಕೊಡೋಂಥ ವ್ಯವಸ್ಥೆ ಇರ್ತಿತ್ತು. ಈ ಟೈಮ್ ತುಂಬ ಇವೆಲ್ಲ ಚೇಂಜಸ್ ಆಗಿರೋ ಕಾರಣ ಯಾವುದೇ ಥರದ ಪ್ರೈವೇಟ್ ಆಟೋಸಲ್ಲಿ ಬಂದು ಇಲ್ಲಿ ಅವ್ರಿಗೆ ಹಂಚೋದಕ್ಕೆ ಬೆಟ್ಟದ ಮೇಲೆ ನಾವು ಅವಕಾಶ ಮಾಡಿ ಕೊಡ್ತಾ ಇಲ್ಲ. ಈಗಾಗಲೇ ಯಾರ್ಯಾರು ಅಪ್ರೋಚ್ ಆಗಿದ್ದಾರೆ ಅವ್ರ ಗಮನಕ್ಕೂ ತಂದಿದ್ದೇವೆ. ತುಂಬ ಜನರು ಬಂದರೆ ಇಲ್ಲಿ ಇದು. ಸೊ ಮೊದಲನೇ ಶುಕ್ರವಾರ ನಮ್ಮ ದೇವಸ್ಥಾನದ ವತಿಯಿಂದನೇ ದಾಸೋಹವನ್ನು, ದಾಸೋಹದ ಪ್ಲೇಸು ಸಹ ಪ್ರತಿ ವರ್ಷ ಮಲ್ಟಿ ಲೆವೆಲ್ ಪಾರ್ಕಿಂಗಲ್ಲಿ ನಡೀತಾ ಇತ್ತು. ಈಗ ಅದನ್ನು ಎಂಟ್ರಿ ಪಾಯಿಂಟ್ ಆಗಿರೋ ಕಾರಣ ಎಕ್ಸಿಟಲ್ಲಿ ಮಹಿಷಾಸುರನಿಂದ ಸ್ಟ್ರೈಟ್ ಹೋದ್ಮೇಲೆ ಖಾಲಿ ಜಾಗ ಇದೆ ನಮ್ಮದು ಫಾರೆಸ್ಟ್ ಅವ್ರದ್ದು ಅಂದ್ ಹಚ್ಕೊಂಡು ಅಲ್ಲಿ ಖಾಲಿ ಜಾಗದಲ್ಲಿ ದಾಸೋಹಕ್ಕೆ ಅಟ್ಲೀಸ್ಟ್ ಒಂದೇ ಟೈಮ್ಗೆ ಒಂದು ಸಾವಿರ ಜನರಕ್ಕೂ ಹೆಚ್ಚು ಜನರು ಕೂತ್ಕೊಂಡು ಊಟ ಮಾಡೋಕ್ಕೂ ಸಹ ಅಲ್ಲಿ ವ್ಯವಸ್ಥೆ ಮಾಡ್ತಾ ಇದ್ವಿ. ಮೊದಲನೇ ವಾರ ಅದು ನಮ್ಮ ದೇವಸ್ಥಾನದ ವತಿಯಿಂದನೇ ದಾಸೋಹ ಅರೇಂಜ್ ಮಾಡಿದೆ. ಮೊದಲನೇ ವಾರ ಅಥವಾ ಯಾವುದೇ ಪ್ರೈವೇಟ್ ವೆಹಿಕಲಲ್ಲಿ ತಂದು ಊಟ ಮಾಡೋದಕ್ಕೆ ಯಾವತ್ತೂ ಮಾಡಲ್ಲ. ಬಟ್ ದಾಸೋಹದ ಬಗ್ಗೆ ದಾನ ದಾನಿಗಳಿಂದ ಬೇಡಿಕೆ ಇದೆ, ನಮಗೆ ಆಟೋದಲ್ಲಿ ಬೇಡ ಬಂದು ಕೊಡ್ತೀವಿ ಅಂತ.
ನಾವು ಮಾಡ್ತೀವಿ
ಬಟ್ ಮೊದಲನೇ ವಾರ ಯಾವ ರೀತಿ ಆಗುತ್ತೋ ನೋಡ್ಕೊಂಡು ಅದ್ರ ಬಗ್ಗೆ ಯೋಚನೆ ಮಾಡ್ತೀವಿ. ಬಟ್ ಮೊದಲನೇ ವಾರ ನಾವು ದೇವಸ್ಥಾನದ ವತಿಯಿಂದನೇ ದಾಸೋಹ ಮಾಡಿಕೊಡ್ತಾ ಇದ್ದೀವಿ.
ಸರಿ, ಎಂಟ್ರಿ ಪಾಯಿಂಟ್ ನೋಡಿದ್ವು ನಾವು, ತಾವು ಪ್ರತ್ಯೇಕವಾಗಿರುವಂಥದ್ದು. ಬಟ್ ಎಕ್ಸಿಟ್ ಪಾಯಿಂಟ್ ಯಾವುದು ಅಂತ, ಎಲ್ಲಿಂದ ಹೋಗ್ಬೇಕು ಅಂತ ಗೊತ್ತಾಗಿಲ್ಲ.
ಅಲ್ಲ, ಎಕ್ಸಿಟ್ ದೇವಸ್ಥಾನದಿಂದನೇ ಬಂದು ಕಾಮನ್ ಎಕ್ಸಿಟ್ ಇಲ್ಲಿ ರೈಟ್ ಸೈಡಿಂದ ಬಂದು ಈ ಕಡೆಯಿಂದ ಈ ಮಹಿಷಾಸುರದಿಂದ ಸ್ಟ್ರೈಟ್ ಹಂಗೆ ಹೋಗ್ಬಿಡ್ತಾರೆ.
ಈ ಸೈಡ್ ಅದೇ ಒಂದು ಎಕ್ಸಿಟ್ ಪಾಯಿಂಟ್ ಒಂದೇ ಯಾರೇ ಹಾ ಎಲ್ಲರಿಗೂ two thousand fifty three hundred ಎಲ್ಲರಿಗೂ ಎಕ್ಸಿಟ್ ಪಾಯಿಂಟ್.
Exit point is common. ದೇವಸ್ಥಾನದಿಂದ ಎಕ್ಸಿಟ್ ಆಗೋದು ಅಲ್ಲ, ದೇವಸ್ಥಾನದ ಒಳಗೆ ಹೋದ್ಮೇಲೆ ದರ್ಶನ ಎಲ್ಲರದು ದೇವಸ್ಥಾನದ ಒಳಗೆ ದೇವ್ರ ಮುಂದೆ ಎಲ್ಲರೂ ಒಟ್ಟಿಗೆ ದರ್ಶನ ಆಗುತ್ತಾ.
ಹಾ,
So exit will be common.
ಹಿರಿಯ ನಾಗರಿಕರಿಗೆ ಏನಾದ್ರು ಪ್ರತ್ಯೇಕ ವ್ಯವಸ್ಥೆ ಆಗಿದೆಯಾ ಸರ್, ಈಗ ಅಬೋವ್ ಸಿಕ್ಸ್ಟಿ ಅವರಿಗೆ?
ಅಲ್ಲ, ಈಗ ಈಗ ಅದನ್ನೇ ಕೇಳಿದ ರೀತಿಯಲ್ಲಿ ಈಗ ತುಂಬ ಬೇರೆ ಬೇರೆ ದೇವಸ್ಥಾನಗಳಲ್ಲೂ ನಾರ್ಮಲ್ ಡೇಸಲ್ಲಿ ಪ್ರತ್ಯೇಕ ವ್ಯವಸ್ಥೆ ಇರುತ್ತೆ. ಒಂದು ಸ್ಪೆಷಲ್ ಡೇಸ್ ತುಂಬ ಕ್ಯೂ ಜಾಸ್ತಿ ಇರೋದ್ರಿಂದ ಎಲ್ಲ ಥರದ ಸ್ಪೆಷಲ್ ಇದನ್ನು ಸಹ ಇದು ಮಾಡ್ತಾರೆ. ಸೊ ಇಲ್ಲಿ ಕ್ರೌಡು ಜಾಸ್ತಿ ಇದೆ, ಪ್ಲೇಸು ಕನ್ಸ್ಟ್ರೆಂಟ್ ಇರೋದ್ರಿಂದ ಸಪ್ರೇಟ್ ಸಪ್ರೇಟ್ ವ್ಯವಸ್ಥೆ ಮಾಡೋದಕ್ಕೆ ಡ್ಯೂ ಟು ಸ್ಪೇಸ್ ಕನ್ಸ್ಟ್ರೆಂಟ್ ಆಷಾಢದ ಶುಕ್ರವಾರ, ಶನಿವಾರ, ಭಾನುವಾರಗಳಲ್ಲಿ ಆ ಟೈಪ್ ಸ್ಪೆಷಲ್ ಅರೇಂಜ್ಮೆಂಟ್ಸ್ ಏನೂ ಬರ್ತೀವಿ. ಉಳಿದಿದ್ದ ವಾರದಲ್ಲಿ ಬಂದರೆ
ಮಾಡಬೇಡಿ ಸರ್. ಅವರು ಏನಾದ್ರು ಪ್ರಾಬ್ಲಮ್ ಇರುತ್ತೆ, ಆರೋಗ್ಯ ಸರಿ ಇರಲ್ಲ, ಆ ಟೈಮಲ್ಲಿ ಆಂಬುಲೆನ್ಸ್ ಬರಲ್ಲ.
ಅಲ್ಲ, ಅದಕ್ಕೆ ಯಾವುದೇ ಥರದ ಸ್ಪೆಷಲ್ ಅರೇಂಜ್ಮೆಂಟ್ಸ್ ಇಲ್ಲ.
It will create only problem.
ಉಳ್ ಆಷಾಢ ಶುಕ್ರವಾರ, ಶನಿವಾರ, ಭಾನುವಾರ ಬಿಟ್ಟು ಬೇರೆ ದಿವಸದಲ್ಲಿ ಬಂದರೆ ಯಥಾಸ್ಥಿತಿ ಸೀನಿಯರ್ ಸಿಟಿಸನ್ಸ್ಗೆ ಏನಿದೆ ಅದನ್ನು
Don't allow them.
ಸರ್, ರಿಲೇಟೆಡ್ ಟು that, ಚಿಕ್ಕ ಮಕ್ಕಳು ಏನಾದರೂ ಬಂದರೆ ಎಮರ್ಜೆನ್ಸಿ ಏನಾದರೂ ಇದೆಯಾ ಸರ್?
ಮಾಡಿಕೊಡ್ತೇವೆ.
ಚಿಕ್ಕ ಮಕ್ಕಳು ಕೈ ಎತ್ಕೊಂಡ್ ಬರ್ತಾರಲ್ಲ ಅವರು.
ಅದರಿಂದ ತುಂಬಾನೇ ಜಾಸ್ತಿ ಆಗ್ತದೆ ಕ್ರೌಡ್. ಅದೊಂದು ಅವಾಯ್ಡ್ ಮಾಡಿದ್ರೆ ಬೆಸ್ಟ್ ಸರ್.
ನೀವು ಡೈರೆಕ್ಟ್ ದರ್ಶನ ಅಂತಿದಂಗೆನೆ ಜನ ಜಾಸ್ತಿ ಆಗ್ತಿದ್ದಾರೆ.
ಡೈರೆಕ್ಟ್ ದರ್ಶನ ಅಂತಿದ್ದಂಗೆ ಜನ ಎಲ್ಲ ಅಲ್ಲಿ ಕ್ರೌಡ್ ಆಗಿ ಹೋಗ್ತಾರೆ, ನಿಮ್ಗೆ ಅದನ್ನ ಮ್ಯಾನೇಜ್ ಮಾಡಕ್ ಆಗೋದಿಲ್ಲ. ಯಾಕಂದ್ರೆ
ಅಲ್ಲ, ಅಲ್ಲಿ ಅಲ್ಲಿನೂ ಡೈರೆಕ್ಟ್ ದರ್ಶನ ಅಂದರೆ ಕಂಪ್ಲೀಟ್ ಬ್ಯಾರಿಕೇಡಿಂಗ್ ಕ್ಯೂ ಸಿಸ್ಟಮ್, ಅವ್ರಿಗೆ ಸಪ್ರೇಟ್ ಕ್ಯೂ ಸಿಸ್ಟಮ್ ಮಾಡ್ಕೊಂಡಿದ್ದೇವೆ.
ಬಟ್ ನೀವೀಗ ಡೈರೆಕ್ಟ್ ದರ್ಶನ ಅಂತ ಹೇಗೆ ಇದ್ರು ಸರ್, ಈ ಸಾವಿರ ಮೆಟ್ಲು ತುಂಬಾ ಈಸಿ.
ಅದಕ್ಕೂ ಲೆಂದಿ ಕ್ಯೂ ಇದೆ, ಹಿಂಗೆ ಹೋಗಿ ಸುತ್ಕೊಂಡು ಬರ್ತಾರೆ.
ತಿರುಪತಿ ತರ ನಿಮ್ಗೆ ದೊಡ್ಡದಿಲ್ಲ. ಇದಂತೂ ಬೇಡ ಅಂತ ಅನ್ಕೋತೀವಿ, ಯಾಕಂದ್ರೆ ಅದನ್ನ ಮ್ಯಾನೇಜ್ ಮಾಡಕ್ ಆಗಲ್ಲ.
ಈಗಲೇ ಜನರ ಜಾಸ್ತಿ ಜನ ಆಗ್ತಾ ಇದ್ದಾರೆ. ನೀವು ಈ ತರ ಡೈರೆಕ್ಟ್ ದರ್ಶನ ವ್ಯವಸ್ಥೆ
ಮೆಟ್ಲಂತೂ
ಅಲ್ಲ, ಡೈರೆಕ್ಟ್ ದರ್ಶನ ಅಂದರೆ ಡೈರೆಕ್ಟ್ ಅಂದರೆ ಅವ್ರಿಗೂ ಅವ್ರಿಗೆ ಸಪ್ರೇಟ್ ಕ್ಯೂ ಸಿಸ್ಟಮ್ ಇದೆ. ಅಲ್ಲೂ ಸಹ ಕಂಪ್ಲೀಟ್ ಬ್ಯಾರಿಕೇಡಿಂಗ್ ಆಮೇಲೆ ಕ್ಯೂ ಸಿಸ್ಟಮ್ ಇದೆ, ಆ ಕ್ಯೂ ಸಿಸ್ಟಮು ಇದೆ.
ಇಲ್ಲಿ ಕ್ಯೂ ಅಲ್ಲಿಗಿಂತ ಇದು ಬೆಟರ್ ಅಂತ ಹೇಳ್ಬಿಟ್ಟು ಇಲ್ಲಿ ಜನ ಜಾಸ್ತಿ
ಜನ ಜಾಸ್ತಿ ಆಗ್ಬಿಡ್ತಾರೆ.
ಇಲ್ಲ, ಅವ್ರಿಗೆ ನಾನು ಹೇಳ್ತಾ ಇದ್ದೆ ಇಷ್ಟೇ,
ಆಗ್ಬಿಡ್ತಾರೆ.
ಈಸಿ ಇದೆ ಸಾವಿರ ಮೆಟ್ಲು ಹತ್ತೋದು.
ಡೈರೆಕ್ಟ್ ಅಂದರೆ ಡೈರೆಕ್ಟ್ ಟೆಂಪಲ್ ಅಲ್ಲ, ಅವ್ರಿಗೂ ಸಹ ಸಪ್ರೇಟ್ ಕ್ಯೂ ಸಿಸ್ಟಮ್ ಇದೆ ಅಂತ ಹೇಳ್ತಾ ಇದ್ದೀನಿ. ಇವು ಮೂರು ಕ್ಯೂ ಸಿಸ್ಟಮ್ ಜೊತೆಗೆ ಅವ್ರದ್ದು ಒಂದು ಪ್ರತ್ಯೇಕವಾದ ಸಿಸ್ಟಮ್ ಇದೆ. ಅವ್ರದ್ದು ಅಲ್ಲಿ ಅಲ್ಲಿ ಮತ್ತೆ ಟೆಂಪಲ್ ಮುಂದ್ಗಡೆ ನಾರ್ಮಲ್ ಕ್ಯೂಗೆ ಜಾಯ್ನ್ ಆಗ್ತಾರೆ.
ಇಲ್ಲ, ಅದೆಲ್ಲ ಸರ್, ಎಲ್ಲ ಸೇರ್ಕೊಂಡ್ರೆ ಕ್ರೌಡ್ ಜಾಸ್ತಿ ಆಗುತ್ತೆ ಅಂತ ಎಲ್ಲ ಕ್ಯೂ ಜಾಯಿನ್ ಆದಾಗ ಕ್ರೌಡ್ ಜಾಸ್ತಿ.
ಅಲ್ಲ, ಅದನ್ನ ಆ ರೀತಿ ತುಂಬ ಜಾಸ್ತಿ ಆದರೆ ಕೆಳಗಡೆನೆ ಹತ್ತೋ ಟೈಮಲ್ಲೇ ಸ್ವಲ್ಪ ಫೇಸ್ ಫೇಸಲ್ಲಿ ಕಂಟ್ರೋಲ್ ಮಾಡಬೇಕಾಗುತ್ತೆ ಅಲ್ಲಿ.
ಹಂಗ್ ಮಾಡಿ ಅಲ್ಲಿ ಹಂಗ್ ಹಂಗ್ ಮಾಡಿ ಹಂಗ್ ಮಾಡಿ ಅಲ್ಲಿ ಮಾಡಿ ಸರ್.
ಯಾಕಂದರೆ ಬೆಟ್ಟದ ಮೇಲೆ ಕಂಟ್ರೋಲ್ ಮಾಡೋದು ಕಷ್ಟ, ಕೆಳಗಡೆ ಈ ಕಡೆ ಈ ಭಕ್ತಾದಿಗಳು ಜಾಸ್ತಿ ಇದೆ, ಬಸ್ ಬಿಡೋದನ್ನ ಕಂಟ್ರೋಲ್ ಮಾಡ್ಕೊತೀವಿ.
ಎಸ್, ಕೆಳಗಡೆ ಮಾಡೋದು ಈಸಿ ಇದೆ ನಿಮಗೆ.
ಇಲ್ಲಿ ಈ ಕ್ಯೂ ಜಾಸ್ತಿ ಆದರೆ ಅಲ್ಲಿ ಬೆಟ್ಟ ಪಾದದ ಹತ್ರನೇ ಅಲ್ಲಿ ಬೇಕಾದ್ರೆ ವೇಟಿಂಗ್ ಏರಿಯಾ ಟೈಪ್ ಮಾಡ್ಕೊಂಡು ಬಿಡೋವಂಥ ವ್ಯವಸ್ಥೆ ಮಾಡ್ತೇವೆ.
ಅದನ್ನ ಮಾಡಿ ಅದನ್ನ ಮಾಡಿ ಸರ್. ಅದು ಮಾಡಿದ್ರೆ ಅನುಕೂಲ ಆಗುತ್ತೆ. ಇಲ್ಲಾಂದ್ರೆ
ಸ್ವಲ್ಪ ವೇಟಿಂಗ್ ಏರಿಯಾ ಟೈಪು ಅಲ್ಲಿ ತೆಳಗೆ ಇಲ್ಲಿ ತುಂಬ ರಶ್ ಇದೆ ಅಂತಂದರೆ ವೇಟಿಂಗ್ ಏರಿಯಾ ಟೈಪ್ ಮಾಡ್ತೇವೆ.
ನಮ್ಮವ್ರಿಗೆ ಬೆಟ್ಟ ಹತ್ತೋದು ತುಂಬಾ ಈಸಿ.
ಡೈವರ್ಟು ಮಾಡ್ಬೋದು.
ಪ್ರತಿನಿತ್ಯ ವಾಕಿಂಗ್ ಮಾಡೋರೇ ಜಾಸ್ತಿ ಜನ ಇದ್ದಾರೆ ಅಲ್ಲಿ ಬೆಟ್ಟದಲ್ಲಿ.
ಬೆಟ್ಟದ ಮೇಲೆ ಅದು ಸಿಗಲ್ಲ. ಅಲ್ಲ, ಮೆಟ್ಲು ಹತ್ಕೊಂಡವ್ರು ಬರೋರಿಗೆ ಅವ್ರಿಗೆ ಸಪ್ರೇಟೇ ಕ್ಯೂ ಸಿಸ್ಟಮ್ ಇದೆ. ಅವ್ರಿಗೆ ತ್ರೀ ಹಂಡ್ರೆಡ್ ಟೂ ತೌಸಂಡ್ ಮತ್ತೆ ಈ ಕಡೆ ಬರೋ ಅವಕಾಶ ಇಲ್ಲ. ಮೇಲ್ಗಡೆ ಯಾವುದೇ ಥರದ ಟಿಕೆಟ್ ಮಾರಾಟ ಇಲ್ಲ.
ಏನದು ಕ್ಯೂ ಅದರಲ್ಲಿ ಬರೀ ಮೂರನ್ನ ಮಾತ್ರ ಬಳಸ್ತಾ ಇದ್ದೀವಿ.
ಕ್ಯೂ
ಲಾಸ್ಟ್ ಒನ್ ನಾವು ಸರ್ವಿಸ್ ಏರಿಯಾ, ಇದು ನೀರು ಕೊಡೋದಕ್ಕೆ ಅಥವಾ ಈ ಟೈಪ್ ಎಮರ್ಜೆನ್ಸಿಯಲ್ಲಿ ಎವ್ಯಾಕ್ಯುವೇಟ್ ಮಾಡೋದಕ್ಕೆ ಒಂದು ಕ್ಯೂ ಸಿಸ್ಟಮ್ನ ಕಂಪ್ಲೀಟಾಗಿ ಖಾಲಿ ಇಟ್ಕೊಂಡಿದ್ದೇವೆ ಫಾರ್ ಎಮರ್ಜೆನ್ಸಿ ಅವ್ರು ಅವ್ರಿಗೆ ಸರ್ವಿಸ್ ಏನಾದರೂ ನೀರು ಅದು ಇದು ಕೊಡೋದಕ್ಕೆ.
ಒಂದು ಇಟ್ಕೊಂಡಿದ್ದೀವಿ.
ಸೊ ಮತ್ತೊಮ್ಮೆ ಕೆಲವೊಂದು ಇಂಪಾರ್ಟೆಂಟ್ ಪಾಯಿಂಟ್ಸ್ ತಿಳ್ಕೊಂಡೆ. Three hundred rupees and two thousand rupees Lalit ಮಾಲಲ್ಲಿ ಮಾತ್ರ ಸಿಗೋದು. ಉಚಿತ ಬಸ್ ಶುಕ್ರವಾರ ಮಾತ್ರ ಇರುತ್ತೆ, ಉಳಿದ ದಿವಸ ಚಾರ್ಜ್ ಮಾಡ್ತಾರೆ. ಸಿಟಿ ಬಸ್ ಸ್ಟ್ಯಾಂಡಿಂದ ಬರೋರು ಯಥಾಸ್ಥಿತಿ ಅವರು K S R T C ವತಿಯಿಂದ ಏನು ಮೆನ್ಗೆ ಚಾರ್ಜು, ಮಹಿಳೆಯರಿಗೆ ಶಕ್ತಿ ಯೋಜನೆ ಅನ್ವಯಿಸುತ್ತಾ. ಸೊ ಎಲ್ಲ ಥರದ ಇಲ್ಲಿ ಎಂಟ್ರಿ ಆ್ಯಂಡ್ ಎಕ್ಸಿಟ್ ಇಲ್ಲಿ ಎಲ್ಲೂ ಸಹ ಮಿಕ್ಸ್ ಆಗದೆ ಕಾರಣ ಫುಟ್ವೇರ್ಗೆ ಇಲ್ಲಿ ವ್ಯವಸ್ಥೆ ಮಾಡಿ ಕೊಡೋಕ್ಕೆ ಸಾಧ್ಯವಾಗ್ತಿಲ್ಲ. ಆದ ಕಾರಣ ಆದಷ್ಟು ಭಕ್ತಾದಿಗಳಿಗೆ ತಮ್ಮ ಮನೆಯಲ್ಲೇ ಇದು ಮಾಡೋದು ಅಥವಾ ಮ್ಯಾಕ್ಸಿಮಮ್ ಅಲ್ಲಿ ಕೆಳಗೆ ಬಂದಾಗ ತಮ್ಮ ವೆಹಿಕಲ್ಸಲ್ಲಿ ಅಥವಾ ಅದು ಆಗದೆ ಇದ್ದರೆ ಅಲ್ಲಿ ಲಲಿತ್ ಮಹಲ್ ಪಾರ್ಕಿಂಗಲ್ಲೇ ಫುಟ್ವೇರ್ಗೆ ವ್ಯವಸ್ಥೆ ಮಾಡಿದ್ದೇವೆ.
ಸರ್, ನಮ್ಮ ಇದಕ್ಕೆ ಸರ್, ನಮ್ಮ ಮಾಧ್ಯಮಕ್ಕೆ ಏನ್ ಮಾಡಿದಾರೆ ಸರ್? ಮಾಧ್ಯಮಕ್ಕೆ ಏನ್ ಮಾಡಿದ್ದಾರೆ?
ಅಲ್ಲ, ಮಾಧ್ಯಮಕ್ಕೆ ಈಗ
ಸಾವಿರದ ನಲವತ್ತೈದು, ಸಾವಿರದ ಎಪ್ಪತ್ತೈದು.
ಮಾಧ್ಯಮದವ್ರಿಗೆ ಈಗ ನಮ್ಮ ಇನ್ಫಾರ್ಮೇಷನ್ ಡಿಪಾರ್ಟ್ಮೆಂಟಿಂದ ಎಲ್ಲ ಅಕ್ರಿಡೇಟೆಡ್ ಜರ್ನಲಿಸ್ಟ್ ಇದು ತಗೊಂಡು ಮಾಧ್ಯಮಕ್ಕೆ ಮೀಡಿಯಾ ಪಾಸ್ ಅಂತ ಕೊಡ್ತೇವೆ.
ಮೇಡಮ್, ತಾವು ದಯವಿಟ್ಟು ಇದನ್ನ ಪಾರ್ಕಿಂಗ್ ಅನ್ನ ನಾವು
ಇಲ್ಲ ಇಲ್ಲ, ಪ್ರಾಧಿಕಾರ.
ದುಡ್ಡು
ಅಲ್ಲ, ಈಗ ಶನಿವಾರದ ಬಸ್ಗೆ ತ್ರೀ ಹಂಡ್ರೆಡ್ ರುಪೀಸು ಮತ್ತು ಟೂ ತೌಸಂಡ್ ರುಪೀಸ್ ಅವ್ರಿಗೆ ಬಸ್ಸು ಉಚಿತ ಮಾಡ್ತಾ ಇದ್ದೇವೆ. ಉಚಿತ ದರ್ಶನಕ್ಕೆ ಶನಿವಾರ ಮತ್ತು ಭಾನುವಾರ ಆ K S R T C regular charges will apply. ಶನಿವಾರ ಶುಕ್ರವಾರ ಮಾತ್ರ ಫ್ರೀ
ಮೇಡಮ್, ಭದ್ರತೆ ಇದೆ ಹೇಳ್ತಾರೆ.
ಚಾರ್ಜ್. ಮತ್ತು ಆ ಸಿಟಿ ಬಸ್ ಸ್ಟ್ಯಾಂಡಿಂದ ಬರೋರು ಎಸ್ ಯೂಶುವಲ್, ಹೆಲಿಪ್ಯಾಡಿಂದ ಬರೋರಿಗೆ ಶುಕ್ರವಾರ ಫ್ರೀ.
ಹಾ, ಸರಿ, ಆಯ್ತು. ಭದ್ರತೆ.
ಆ, ಎಲ್ಲರಿಗೂ ನಮಸ್ಕಾರ. ಈಗ ಡಿ ಸಿ ಅವರು ಹೇಳಿದಾಗ ಎಲ್ಲ ಉಚಿತ ಬಸ್ ವ್ಯವಸ್ಥೆ ಮಾಡಿರೋದ್ರಿಂದ, ಅಲಾಂಗ್ ವಿತ್ ಟಿಕೆಟು, ನಮ್ಮ ಪೊಲೀಸ್ ಇಲಾಖೆಯಿಂದ ನಾವು ಈ ಮೇನ್ ಟ್ರಾಫಿಕ್ ಹೇಳಬೇಕು ಅಂತಂದರೆ, ಏನು ಬೆಟ್ಟಕ್ಕೆ ಬರೋ ಇಂಪಾರ್ಟೆಂಟ್ ಪಾಯಿಂಟ್ಸ್ ಇದೆ, ತಾವರೆಕಟ್ಟೆ ಇರ್ಬೋದು, ಉತ್ನಳ್ಳಿ ಇರ್ಬೋದು ಮತ್ತು ಲಲಿತಾದ್ರಿಪುರ ಇರ್ಬೋದು, ಅಲ್ಲಿಂದ ಏನು ಬೆಟ್ಟಕ್ಕೆ ಹೋಗ್ತಾರೆ ಅದು ಕಂಪ್ಲೀಟಾಗಿ ನಾವು ಬ್ಯಾನ್ ಮಾಡಿದ್ದೀವಿ. ಯಾವುದೇ ಕಾರಣಕ್ಕೂ three days, Friday, Saturday and Sunday, ಮೂರು ದಿನ ಯಾವುದೇ ಕಾರಣಕ್ಕೂ ಪ್ರೈವೇಟ್ ವೆಹಿಕಲ್ ಟೂ ವೀಲರ್ ಆಗಲಿ ಫೋರ್ ವೀಲರ್ ಆಗಲಿ ಅಲೋ ಇಲ್ಲ. ಸೊ ಅದಕ್ಕೆ ಆಲ್ಟರ್ನೇಟಿವ್ ರೂಟನ್ನು ನಾವು ಗುರುತಿಸಿದ್ದೀವಿ. ಮತ್ತು ಒಂದು ಕ್ಯೂ ಆರ್ ಕೋಡ್ ಒಂದು ರೆಡಿ ಇದೆ ನಮ್ಮಲ್ಲಿ. ಟ್ರಾಫಿಕ್ಕಿಂದ ನಾವು ಅದನ್ನು ಎಲ್ಲ ಇವತ್ತು ಕೊಡ್ತಾ ಇದ್ದೀವಿ. ಯಾವುದೇ ಯಾರಾದ್ರೂ ಅದನ್ನು ಸ್ಕ್ಯಾನ್ ಮಾಡಿದರೆ ಡೈರೆಕ್ಟಾಗಿ ಅದು ಪಾರ್ಕಿಂಗ್ ಪ್ಲೇಸಿಗೆ ತಂದು ನಿಮಗೆ ನಿಲ್ಲಿಸುತ್ತೆ, ಯಾವುದೇ ಗಾಡಿಯಿಂದ ಇರ್ಬೋದು. ಸೊ ಪ್ರತಿಯೊಬ್ಬರಿಗೂ ಯಾರು ಬೆಟ್ಟಕ್ಕೆ ಬರ್ತಾ ಇದ್ದಾರೆ ಮೂರು ದಿನ ಅವ್ರಿಗೆ ಪಾರ್ಕಿಂಗು ಲಲಿತ್ ಮಹಲ್ ಇದರಲ್ಲಿ ಹೆಲಿಪ್ಯಾಡಲ್ಲಿ ಏನಿದೆ ಅಲ್ಲಿ ಸಪ್ರೇಟ್ ಪಾರ್ಕಿಂಗ್ ಮಾಡಿದ್ದೀವಿ. ಟೂ ವೀಲರ್ ಸಪ್ರೇಟ್ ಇದೆ, ಫೋರ್ ವೀಲರ್ ಸಪ್ರೇಟ್ ಇದೆ, ಮತ್ತು ಬಸ್ಸಸ್ಸು ನಿಮಗೆ ಅಲ್ಲೇ ಸಿಗುತ್ತೆ.
ಸೊ ಅಲ್ಲಿ ತಾವು ಏನು ಗಾಡಿ ಪಾರ್ಕ್ ಮಾಡ್ತೀರಾ ಅದು ಸೇಫಾಗಿ ಲಾಕಲ್ಲಿ ಕರೆಕ್ಟಾಗಿ ಯಾಲ್ ಎಲ್ಲೆಲ್ಲಿ ಡೆಸಿಗ್ನೇಟೆಡ್ ಪಾರ್ಕಿಂಗ್ ಇದೆ ಅಕಾರ್ಡಿಂಗ್ ಟು ವೆಹಿಕಲ್ ಅಲ್ಲಿ ಪಾರ್ಕ್ ಮಾಡಬೇಕು ಅಂತ. ಮತ್ತು ಗುರುವಾರ ರಾತ್ರಿ ಹತ್ತು ಗಂಟೆಯಿಂದ ಸಂಡೇ ಹನ್ನೊಂದು ಗಂಟೆವರೆಗೂ ಯಾವುದೇ ಗಾಡಿ ರಾತ್ರಿಯಿಂದಲೇ ನಾವು ಬ್ಯಾನ್ ಮಾಡ್ತೀವಿ, ಬಿಡೋ ಹಾಗಿಲ್ಲ. ಇಲ್ಲಿ ಊರಲ್ಲಿ ಚಾಮುಂಡಿ ಬೆಟ್ಟದಲ್ಲಿ ಏನು ವಾಸಿಗಳಿದ್ದಾರೆ, ಎಲ್ಲ ರೆಸಿಡೆಂಟ್ಸ್ ಇದ್ದಾರೆ, ಅವರು ತಮ್ಮ ಕಾರ್ಡನ್ನು ಅಥವಾ ಏನಾದರೂ ಲೆಟರ್ ತೊಗೊಂಡು ತೋರಿಸಿದ್ರೆ ಅವ್ರಿಗೆ ನಾವು ಅಲ್ಲಿ ಅನುವು ಮಾಡಿಕೊಡ್ತೀವಿ. ಮತ್ತು ಅವು ಇವತ್ತಿನ ಇಲ್ಲಿ ಟೆಂಪಲ್ ಒಳಗಡೆ ಏನು ಕ್ಯೂ ಸಿಸ್ಟಮ್ ಇದೆ, ತ್ರೀ ಹಂಡ್ರೆಡ್ ಇರ್ಬೋದು, ಟೂ ತೌಸಂಡ್ ಇರ್ಬೋದು, ಮತ್ತು ವಿ ಐ ಪಿ ಆಗಲಿ ಅಥವಾ ಪಾದದಿಂದ ಬರೋದಾಗಲಿ, ಯಾರು ಎಲ್ಲರಿಗೂ ಬಸ್ಸು ಡೈರೆಕ್ಟಾಗಿ ತಂದು ಮೇನ್ ತ್ರೀ ಹಂಡ್ರೆಡ್ ಅವರು ಕರೆಕ್ಟಾಗಿ ಅವ್ರ ಏನು ಕ್ಯೂ ಸಿಸ್ಟಮ್ ಇರುತ್ತೆ ಅಲ್ಲೇ ನಿಲ್ಲಿಸ್ತಾ ಇರ್ ನಿಲ್ಲಿಸ್ತೀವಿ. ಮತ್ತು ಟೂ ತೌಸಂಡ್ಗೂ ಅಲ್ಲೇ ಪಾರ್ಕ್ ಮಾಡ್ತಾ ಇರೋದ್ರಿಂದ ಕ್ರಿಸ್ ಕ್ರಾಸ್ಗೆ ಅವಕಾಶ ಇಲ್ಲ. ಈಗ ತ್ರೀ ಹಂಡ್ರೆಡ್ ಅವರು ಯಾವ ರೀತಿ ಅವ್ರದ್ದು ಎಂಟ್ರಿ ಪಾಯಿಂಟಿಂದ ಎಕ್ಸಿಟ್ ಪಾಯಿಂಟ್ ಇದೆ ಅದೇ ಕ್ಯೂ ಅಲ್ಲಿ ಹೋಗಿ ಅದೇ ಎಕ್ಸಿಟ್ ಪಾಯಿಂಟಲ್ಲಿ ಬರಬೇಕು ಅಂತ ಎಲ್ಲರಿಗೂ ಮನವಿ ಮಾಡ್ಕೊಂಡಿದ್ದೀವಿ. ಯಾಕಂತಂದರೆ ನೀವು ಟೂ ತೌಸಂಡಲ್ಲಿ ಬಂದು ಮಿಕ್ಸ್ ಆಗೋದಾಗಲಿ ಕಾಮನ್ ಪಾಯಿಂಟ್ ಅಂತ ಯಾವುದೂ ಇಲ್ಲ. ಸೊ ಯಾರು ಎಲ್ಲಿ ಹೋಗಿರ್ತೀರಾ ಕ್ಯೂ ಸಿಸ್ಟಮ್ನ ಫಾಲೋ ಮಾಡಬೇಕು ಅಂತ ಹೇಳಿ ನಾವು ರಿಕ್ವೆಸ್ಟ್ ಮಾಡ್ತೀವಿ. ಮತ್ತು ಅವತ್ತಿನ ದಿನ ನಮ್ಮಲ್ಲಿ ನಾಲ್ಕು ಜನ ಡಿ ಸಿ ಪಿಸ್ ಇದ್ದಾರೆ, ಎಕ್ಸ್ಟ್ರಾ ಎರಡು ಅಡಿಷ್ನಲ್ ಎಸ್ ಪಿಸು ಮತ್ತು ಒಂದು ವಿಮನ್ ಬಟಾಲಿಯನ್ ಏನು ಕೆ ಎಸ್ ಆರ್ ಪಿಯಿಂದ ಇದೆ ಅದನ್ನು ತಗೊಂಡಿದ್ದೀವಿ. ಟೋಟಲ್ ಆಗಿ ಆಫೀಸರ್ಸ್ ಎ ಸಿ ಪಿ ಹನ್ನೆರಡು ಜನ ಮತ್ತು ಟ್ವೆಂಟಿ ನೈನ್ ಇನ್ಸ್ಪೆಕ್ಟರ್ಸ್ ಎಲ್ಲನೂ ಸೇರಿಸಿ ಒಂದು ತೌಸಂಡ್ ಸೆವೆಂಟಿ ಫೈವ್ವರೆಗೂ ನಾವು ಸಿಬ್ಬಂದಿನ ಅಲ್ಲಿ ಹಾಕೊಂಡಿದ್ದೀವಿ. ತ್ರೀ ಶಿಫ್ಟಲ್ಲಿ ಇರ್ತೀವಿ. ಬೆಳಗ್ಗೆ ನಾಲ್ಕು ಗಂಟೆಯಿಂದ ಸ್ಟಾರ್ಟ್ ಮಾಡಿದರೆ ಇವನ್ ರಾತ್ರಿನೂ ಸಹ ಸ್ಕೆಲೆಟನ್ ಸ್ಟಾಫು ರಾತ್ರಿ ಪೂರ್ತಿ twenty four bar seven police ವ್ಯವಸ್ಥೆ ಇರುತ್ತೆ. ಏನೇನು ಎಲ್ಲೆಲ್ಲಿ ಲೈಟಿಂಗ್ ವ್ಯವಸ್ಥೆ ಮಾಡಬೇಕು ಅಲ್ಲಿ ಕಾರ್ಪೊರೇಷನ್ ಆಗಲಿ ಪ್ರಾಧಿಕಾರದವ್ರು ಮಾಡಿಕೊಟ್ಟಿದ್ದಾರೆ. ಇವನ್ ಸಿ ಸಿ ಟಿ ವಿನೂ ಎಕ್ಸ್ಟ್ರಾ ಹಾಕೊಂಡಿದ್ದೀವಿ ಪಾರ್ಕಿಂಗ್ ಪ್ಲೇಸಲ್ಲೂ ಸಹ ಮತ್ತು ಬೆಟ್ಟದಲ್ಲೂ ಸಹ. ಸೊ ಎಲ್ಲರೂ ಈ ಸಲ ನಾವು ಚೇಂಜಸ್ ಮಾಡಿರೋದ್ರಿಂದ ಯಾವುದೇ ರೀತಿ ಅಹಿತಕರ ಘಟನೆ ಆಗ್ಲಾರ್ದಂಗೆ ತ ಭಕ್ತಾದಿಗಳಾಗಲಿ ಎಲ್ಲರೂ ಸಹ ನಮ್ಮ ಜಿಲ್ಲಾಡಳಿತಕ್ಕೆ, ನಮ್ಮ ಪೊಲೀಸ್ ಇಲಾಖೆಗೆ ಸಹಕರಿಸಬೇಕು ಅಂತ ರಿಕ್ವೆಸ್ಟ್ ಮಾಡ್ತೀವಿ.
No, in, in case, in case if there is a stampede like situation, how do you have prepared yourself?
ಮಾಧ್ಯಮದವ್ರಿಗೆ
First of all stampede ಆಗಬಾರ್ದು ಅಂತಲೇ ಈಗ ಕ್ಯೂ ಸಿಸ್ಟಮ್ ಸಪ್ರೇಟ್ ಸಪ್ರೇಟಾಗಿ ಮಾಡಿರೋದು. ಎಲ್ಲೆಲ್ಲಿ ಬ್ಲಾಕೇಜ್ ಆಗುತ್ತೆ ಅಲ್ಲಲ್ಲಿ ಎಕ್ಸಿಟ್ ರೂಟ್ಸ್ ಇದೆ, ಎಮರ್ಜೆನ್ಸಿ ಎಕ್ಸಿಟು ಇದೆ. ಅದರದ್ದು ಒಂದು ಇವ್ಯಾಕ್ಯುಯೇಷನ್ ಅಂದರೆ ಆ ಥರ ಏನಾದರೂ ಅನ್ಟುವರ್ಡ್ಸ್ ಗಾಡ್ ಫಾರ್ಬಿಡ್ ಏನು ಆಗೋದಿಲ್ಲ, ಬಟ್ ಆದರೆ ಎಕ್ಸಿಟ್ ಮಾಡೋ ರೂಟನ್ನು ಸಹ ನಾವು ಮಾಡ್ಕೊಂಡಿದ್ದೀವಿ. ಎಲ್ಲೆಲ್ಲಿ ಓಪನಿಂಗ್ ಇದೆ ಇಲ್ಲಿದೆ.
ಈಗ ತಮ್ಮದು ತಮ್ದು ಹೇಳ್ಬೇಕಂದ್ರೆ ಈಗ ಅಲ್ಲಿ ಉಚಿತ ದರ್ಶನಕ್ಕೆ ಬಂದು
ಎವ್ರಿ ಇಯರ್ ಮಾಡ್ತೇವೆ
ಹಾಂ, ಮಹಿಷಾಸುರದಿಂದ ಟೆಂಪಲ್ವರೆಗೂ ಯಾವುದೇ ವಾಹನ ಬಿಡ್ತಾ ಇಲ್ಲ.
ಅಲ್ಲ, ಮಹಿಷಾಸುರದಿಂದ ಬಿಡಕ್ಕೆ ಹೇಳಿ ನಿಮ್ಮವ್ರಿಗೆ.
ಅಲ್ಲಲ್ಲ, ಇವರು ಪಾರ್ಕಿಂಗ್ ವೆಹಿಕಲ್, ಮೀಡಿಯಾ ಪಾರ್ಕಿಂಗ್ ಅವ್ರ ವೆಹಿಕಲ್ಸ್.
ಯಾಕಂದ್ರೆ ನಮ್ದು ಕ್ಯಾಮ್ರಾ ಕಿಟ್ ಎಲ್ಲ ಇರ್ತದೆ, ಅದು ತಗೊಂಡಿದೀವಿ ಬಿಡೋಣ ನಾವು. ಕ್ಯಾಮ್ರಾ ಕಿಟ್ ಎಲ್ಲ ಇರುತ್ತೆ ಮೇಡಮ್. ಮಹಿಷಾಸುರದ ಹತ್ರ ಮಾಡ್ಕೋತೀವಿ, ಶಾಪ್ ಹತ್ರ. ಅದೊಂಚೂರು ತಮ್ಮವ್ರಿಗೆ ಇನ್ಸ್ಟ್ರಕ್ಷನ್.
ಆಮೇಲೆ ಮುಗ್ ಮುಗ್ಮೇಲೆ ಕೊಡಿ ಅಪ್ಪ, ಮುಗ್ಮೇಲೆ
ಟೂ ವೀಲರ್ ಮಾತ್ರ ತಗೊಬನ್ನಿ.
ಹಾ, ಟೂ Wheeler
ಕೊಡಿ.
two wheeler, four wheeler ಅಲ್ಲಿ ಆಗಲ್ಲ ಅಲ್ಲಿ.
ಟೂ ವೀಲರ್
ಓನ್ಲಿ ಟೂ ವೀಲರ್ಸ್ ತಗೊಬನ್ನಿ. ಮೀಡಿಯಾದವರು ನೀವು ಫೋರ್ ವೀಲರ್ಸ್ ನಿಲ್ಲಿಸ್ಬಿಟ್ಟು ಟೂ ವೀಲರ್.
ಮತ್ತೆ ಸರ್, ಅದರಲ್ಲಿ ಒಂದು ಇದರಲ್ಲಿ ಮಹಿಷಾಸುರ ತನಕ ಟೂ ವೀಲರ್ನ ಬಿಡ್ಲಿಕ್ಕೆ ಹೇಳಿ. ಯಾಕಂದ್ರೆ ನಮ್ದು ಲೈವ್ ಕಿಟ್ಟು ಕ್ಯಾಮ್ರಾ ಎಲ್ಲ ಇರ್ತದೆ.
ಟೈಮಿಂಗ್ಸ್ ಏನಾದ್ರು ಸ್ವಲ್ಪ ಫಿಕ್ಸ್ ಮಾಡೋದು ಮೀಡಿಯಾದವರು ಟೈಮಿಂಗ್ಸ್.
ಸರ್, ಯಾರಿಗೆ ನಾವು ಬೆಳಿಗ್ಗೆ
ಪ್ರಸಾದ ಕೊಡ್ತಾರೆ ಅವ್ರು, ಪ್ರಸಾದ ಏನೇನು ಕೊಡ್ತಾರೆ ಅವ್ರು ಹೇಳ್ಬೇಕು.
ಈ ರೀತಿ thirty to forty grams dry fruits ಕೊಡ್ತಾ ಇದೀವಿ. ಸಾಮಾನ್ಯ ದರ್ಶನದಲ್ಲಿ ಬತ್ ಬರ್ತಾ ಇದಾರಲ್ಲ, ಅವರಿಗೆ ಶುಗರ್ ಕಡಿಮೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಕ್ಯೂ ಲೈನಲ್ಲಿ ಬರೋರಿಗೆ, ಪಾದದಿಂದ ಹತ್ಕೊಂಡು ಬರೋರಿಗೆ ಡ್ರೈ ಫ್ರೂಟ್ಸ್ ಕೊಡ್ತಾ ಇದೀವಿ. ಧರ್ಮದರ್ಶನದವರಿಗೆ ಮೂರನೇ ಝೋನ್ಗೆ ಬಂದ ಮೇಲೆ ಎಲ್ಲರಿಗೂ ಬಾದಾಮಿ ಹಾಲು ಕೊಡ್ತಾ ಇದೀವಿ. ಆಮೇಲೆ ಎಲ್ಲರಿಗೂ ಕುಡಿಯೋ ನೀರು ಇಟ್ಟಿದ್ದೀವಿ. ನಂದಿನಿ ಜೊತೆ ಎಮ್ ಒ ಯು ಮಾಡಿಕೊಂಡು ಸ್ಟಾಲ್ಸ್ ಹಾಕಿದ್ದೀವಿ. ಸೊ ಬೇಕಾದರೆ ಪ್ರಾಡಕ್ಟ್ಸ್ ಖರೀದಿ ಮಾಡ್ಬೋದು, ಇಲ್ಲಾಂದರೆ ವಾಟರ್ ಬಾಟಲ್ಸ್ ಇಟ್ಟಿದ್ದೀವಿ. ಮತ್ತು ಜನರಲ್ ಕ್ಯೂನಲ್ಲಿ ಎಲ್ಲರಿಗೂ ಕೂಡ ನಾವು ವಾಲಂಟಿಯರ್ಸ್ ಮೂಲಕ N S S, N N C C ಮತ್ತು ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ ಮಾತ್ರ ಆ ಮಕ್ಕಳನ್ನ ಬಳಸ್ಕೊಂಡು, ಮತ್ತು ನಮ್ಮ ಎನ್ ಎಮ್ ಎಫ್ ಜೊತೆಗೆ ನಾವು ಆ, ನಮ್ಮ ಮೈಸೂರು ಫೌಂಡೇಶನ್ ಜೊತೆಗೆ ನಾವು ಎಮ್ ಒ ಯು ಮಾಡ್ಕೊಂಡಿದ್ದೀವಿ. ಅವ್ರ ಜೊತೆಗೆ ನಮ್ಮ ಸ್ಟಾಫ್ ಎಲ್ಲರೂ ಸೇರ್ಕೊಂಡು ನೀರನ್ನು ಹಂಚುವಂಥ ಕಾರ್ಯಕ್ರಮ ಕೂಡ ಮಾಡ್ತೀವಿ.
ಆಮೇಲೆ ತಾವು ದಾ ದಾಸೋಹದ ಬಗ್ಗೆ ದಾಸೋಹ.
ಮಸ್ತ್ ಯಾವಾಗ ತೆರೆಯುತ್ತೆ, ಏನೇನು ಪೂಜೆ ಆಗುತ್ತೆ ಹಿಂಗೆ ಹೇಳು.
ಅಷ್ಟೇ ಅಷ್ಟೇ ಅಷ್ಟೇ.
ರೆಡಿ.
ಯಾ ದೇವಿ ಸರ್ವಭೂತೇಶು ಶಕ್ತಿರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಆಷಾಢ ಮಾಸ ಅಂತಕ್ಕಂಥ ಭಾಳ ಒಂದು ವಿಶೇಷವಾದ ಮಾಸ, ಶಕ್ತಿ ಆರಾಧನೆಗೆ ಹೆಚ್ಚು ಒತ್ತು ಕೊಟ್ಟಿರ್ತಕ್ಕಂಥ ಮಾಸ. ಅದರಿಂದ ಎಲ್ಲೆಲ್ಲಿ ಶಕ್ತಿ ದೇವಸ್ಥಾನಗಳಿದೆ ಅಲ್ಲೆಲ್ಲ ಹೋಗಿ ಪೂಜೆ ಮಾಡಬೇಕು ಅಂತ ಶಾಸ್ತ್ರ ಹೇಳ್ದಾನೆ. ಈಗ ಚಾಮುಂಡಿ ಬೆಟ್ಟ ಹತ್ತಿರದಿಂದ ಚಾಮುಂಡಿ ಬೆಟ್ಟಕ್ಕೆ ಬರ್ತಾರೆ. ಮೈಸೂರಲ್ಲಿ ತ್ರಿನೇಶ್ವರನ ಗುಡಿಲಿ ತ್ರಿಪುರ ಸುಂದರಿ ದೇವಿ ಇದೆ, ಕಾಮಕಾಮೇಶ್ವರಿ ಇದೆ, ಆಮೇಲೆ ಇಲ್ಲೆಲ್ಲಿ ಶಕ್ತಿ ದೇವತೆಗಳಿದೆ ಅಲ್ಲೆಲ್ಲ ಪೂಜೆ ಮಾಡಬೇಕು ಅಂತ ಹೇಳ್ತಾನೆ. ಚಾಮುಂಡಿ ಬೆಟ್ಟದಲ್ಲಿ ಎಂದಿನಂತೆ ಬೆಳಗ್ಗೆ ಮೂರುವರೆಯಿಂದ ಮಹಾನ್ಯಾಸ ರುದ್ರಾಭಿಷೇಕ, ಪಂಚಾಮೃತಾಭಿಷೇಕ, ನಾಲ್ಕು ಶುಕ್ರವಾರ ಕೂಡ ವಿಶೇಷವಾಗಿ ಲಕ್ಷ್ಮೀ ಅಲಂಕಾರ ಆಗಿರ್ತಕ್ಕಂಥದ್ದು ಶುಕ್ರವಾರದ ವಿಶೇಷ ಅಂತ ಹೇಳ್ತೀವಿ. ಆಷಾಢ ಮಾಸ ಅಂತಕ್ಕಂಥದ್ದು ಕುಟುಂಬ ಸಮೇತರಾಗಿ ಸೇವೆ ಮಾಡೋ ಭಾಗ್ಯ ಸಿಕ್ಕೋದು ಆಷಾಢ ಮಾಸದಲ್ಲೇ. ಅದಕ್ಕೆ ಹೆಚ್ಚು ಜನಸಂದಣಿ ಸೇರ್ತಕ್ಕಂಥದ್ದು ಚಾಮುಂಡಿ ಬೆಟ್ಟ. ಅವ್ರು ಹೇಳ್ದಂಗೆ ಸಾವಿರ ಮೆಟ್ಟಿಲು ಹತ್ತಿ ಬಂದರೆ ಸನ್ನಿಧಿ ದೊರಕುವುದು ಚಿತ್ರವಾಗಿರ್ತಕ್ಕಂಥದ್ದು. ಸಾವಿರ ಮೆಟ್ಲು ಹತ್ತಿ ಬಂದರೆ ಐದು ನಿಮಿಷಕ್ಕೆ ಬಂದು ಹೊಟ್ಟೋಗ್ಬಿಡ್ಬೋದು, ಕಾಲು ಗಂಟೆಲಿ ಇಳಿದು ಹೋಗ್ಬೋದು. ಅದಕ್ಕೆ ಸೂಕ್ತವಾದ ವ್ಯವಸ್ಥೆ ಎಲ್ಲ ಮಾಡಿಕೊಟ್ಟಿದ್ದಾರೆ. ಮಿಕ್ಕಿದ್ದು ಶುಕ್ರವಾರದಲ್ಲಿ ನಾಲ್ಕು ಆಷಾಢ ಶುಕ್ರವಾರ ಲಕ್ಷ್ಮೀ ಅಲಂಕಾರ ಇರ್ತದೆ. ಪದೇ ಪದೇ ಬೇರೆ ಯಾವ ಅಲಂಕಾರ ಇರಲ್ಲ. ಲಕ್ಷ್ಮಿಗೆ ಪ್ರಾಧಾನ್ಯತೆ ಕೊಟ್ಟಿರ್ತಕ್ಕಂಥದ್ದು ಲಕ್ಷ್ಮೀ ಅಲಂಕಾರವಾಗಿರ್ತಕ್ಕಂಥದ್ದೇ. ಬೆಳಗ್ಗೆ ಬೆಳಗ್ಗೆ ಐದೂವರೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ ದರ್ಶನದ ವ್ಯವಸ್ಥೆ ಮಾಡ್ತೀವಿ. ಇವರು ಬಸ್ ಸ್ಟಾಪ್ ಮಾಡಿದಾಗ ಎಷ್ಟೊತ್ತು ಸ್ಟಾಪ್ ಮಾಡ್ತಾರೆ ನೋಡಿಕೊಂಡು ಇಲ್ಲಿ ಯಾರು ಭಕ್ತಾದಿಗಳಿರ್ತಾರೋ ಅವ್ರನ್ನೆಲ್ಲ ದರ್ಶನ ಮಾಡಿಸಿ ಬಾಗಿಲು ಹಾಕ್ಕೊಂಡು ಹೋಗ್ತೀವಿ. ಬೆಳಗ್ಗೆ ಹತ್ತುವರೆಗೆ ವರ್ಧಂತಿ ಹದಿನೇಳನೇ ತಾರೀಕು ಗುರುವಾರ ಇರ್ತಕ್ಕಂಥದ್ದು. ಅವತ್ತು ದೇವಸ್ಥಾನ ಬೆಳಗ್ಗೆ ಎಂಟು ಗಂಟೆಗೆ ಓಪನ್ ಆಗುತ್ತೆ, ಜ್ಞಾಪಕ ಇರಲಿ ತಮ್ಗೆಲ್ರಿಗೂ. ಶ ಗುರುವಾರ ಬೆಳಗ್ಗೆ ಹದಿನೇಳನೇ ತಾರೀಕು ದೇವಸ್ಥಾನ ಎಂಟು ಗಂಟೆಗೆ ಓಪನ್ ಆಗುತ್ತೆ. ರಾತ್ರಿ ಹತ್ತು ಗಂಟೆವರೆಗೂ ದರ್ಶನದ ವ್ಯವಸ್ಥೆ ಇರುತ್ತೆ. ವಿಶೇಷವಾಗಿ ಚಿನ್ನದ ಪಲ್ಲಕ್ಕಿಯಲ್ಲಿ ಉತ್ಸವ ಆಗ್ತಕ್ಕಂಥದ್ದು ಅಮ್ಮನವರ ಜನ್ಮೋತ್ಸವ ಅಂತ ಹೇಳಿ ಕರಿತೀವಿ ನಾವು.